Hi all, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ಆ್ಯಂಡ್ ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ನವಗ್ರಹ ಪೂಜೆ ಮಾಡಬೇಕು ಅಂತ ಇತ್ತು. ಹಾಗಾಗಿಬಿಟ್ಟು ಹನುಮಾನ್ ದೇವಸ್ಥಾನಕ್ಕೆ ಬಂದು ಸ್ವಲ್ಪ ದರ್ಶನ ಪಡೆದ್ಬಿಟ್ಟು ಹಾಗೆ ನವಗ್ರಹ ಪೂಜೆ ಕೂಡ ಮಾಡ್ಕೊಂಡು ಹೋದರೆ ಆಯಿತು ಅಂತ ಹೇಳಿ ಇಲ್ಲಿಂದ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ನಾನು ಬಂದಿರೋದು ಸಾಯಿಬಾಬಾ ದೇವಸ್ಥಾನಕ್ಕೆ. ಅಲ್ಲಿ ಇದು ಒಂದೇ ದೇವಸ್ಥಾನ ಇಲ್ಲ, ಅರಳಿಕಟ್ಟೆ, ಆಮೇಲೆ ಅಶ್ವತ್ಥ ಕಟ್ಟೆ, ನವಗ್ರಹಗಳು, ಆಮೇಲೆ ಶಿವಾಲಯ, ಹಾಗೆ ನಾಗರಕಟ್ಟೆ, ತುಂಬ ದೇವಸ್ಥಾನಗಳಿದೆ. ಒಂಥರ ತುಂಬ ನೆಮ್ಮದಿ ಅನಿಸುತ್ತೆ ಶನಿವಾರ ಆಗಿರೋದ್ರಿಂದ. ಹಾಗೆ ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು, ಯಾಕಂದರೆ ನಾನು ಇಷ್ಟಪಡ್ತಾ ಇರೋ ನನ್ನ ಫೇವ್ರೆಟ್ ಹನುಮಾನ್ ದರ್ಶನ ಆಯ್ತಲ್ಲ ಅಂತ. ಹಾಗೆ ನಾನಿವಾಗ ನವಗ್ರಹ ಪೂಜೆ ಮಾಡೋಣ ಅಂತ ಹೇಳಿ ಇಲ್ಲಿ ನವಗ್ರಹಗಳ ಕಡೆ ಬಂದಿದ್ದಾಯಿತು. ಸಾಮಾನ್ಯವಾಗಿ ಈ ದೇವಸ್ಥಾನದಲ್ಲಿ ಸೋಮವಾರ, ಮಂಗಳವಾರ ಮತ್ತು ಗುರುವಾರ, ಶನಿವಾರ ಎಷ್ಟು ರಶ್ ಇರುತ್ತಂದರೆ, ನನಗೆ ನವಗ್ರಹ ಪೂಜೆ ಮಾಡಬೇಕು ಅಂತ ನಮ್ಮಮ್ಮ ಸಜೆಸ್ಟ್ ಮಾಡಿದ್ರು. ಯಾಕಂದರೆ ನವಗ್ರಹ ಬಂದುಬಿಟ್ಟು ಒಂಬತ್ತು, ನವ ಅಂದರೆ ಒಂಬತ್ತಲ್ವ, ಹಾಗಾಗಿಬಿಟ್ಟು ಹೋಗಿ ನಿನಗೇನು ಇಷ್ಟ ಆಗುತ್ತೋ ಅದನ್ನು ಕೊಟ್ಟು, ಹೂವು ಆಗಲಿ, ತುಳಸಿ ಎಲೆ ಆಗಲಿ, ಇಲ್ಲ ಎಣ್ಣೆ ಆಗಲಿ, ನಿನಗೇನು ಇಷ್ಟ ಆಗುತ್ತೋ ಅದನ್ನು ಹಾಕಿಬಿಟ್ಟು ಒಂದು ಒಂಬತ್ತು ಸುತ್ತು ಹಾಕಿ ನಿನಗೇನು ಅನಿಸುತ್ತೋ ಅದನ್ನು ಕೇಳಿಕೊಂಡು ಬಾ, ಒಂದು ಸ್ವಲ್ಪ ಮನ್ಸಿಗೆ ನೆಮ್ಮದಿ ಇರುತ್ತೆ, ನಿನ್ನ ಲೈಫಲ್ಲಿ ಇನ್ನೂ ಒಂದು ಸ್ವಲ್ಪ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ ಆ್ಯಂಡ್ ನೆಗೆಟಿವಿಟಿ ಕಮ್ಮಿ ಆಗುತ್ತೆ, ಇದನ್ನು ಟ್ರೈ ಮಾಡಿ ನೋಡು ಅಂತ ನಮ್ಮಮ್ಮ ಸಜೆಸ್ಟ್ ಮಾಡಿದ್ರು. ಹಾಗಾಗಿಬಿಟ್ಟು ನಾನು ಹೋಗಿದ್ದೆ. ಎಷ್ಟು ರಶ್ ಇತ್ತು ಅಂದರೆ, ಬಟ್ ಸ್ವಲ್ಪ ಕಾಯ್ದುಬಿಟ್ಟು ಸ್ವಲ್ಪ ರಶ್ ಕಮ್ಮಿ ಆದಮೇಲೆ ಹೋಗಿ ಸ್ವಲ್ಪ ಪೀಸ್ಫುಲ್ಲಾಗಿ ದೇವ್ರಿಗೆಲ್ಲ ಹೂವು ಏರಿಸ್ಬಿಟ್ಟು ಸ್ವಲ್ಪ ನನ್ನ ವಿಶ್ ಮತ್ತು ಪ್ರೇಯರ್ ಎಲ್ಲ ಮಾಡಾಗಿದ ತಕ್ಷಣ ಆಚೆ ಬಂದಿದ್ದು ಕೂಡ ಆಯಿತು. ಒಂಥರ ಏನೋ ಇಲ್ಲೂ ಅಷ್ಟೇ ಸುಖ ನೆಮ್ಮದಿ ಅಂತಲೇ ಹೇಳ್ಬೋದು. ಈ ಒಂಬತ್ತು ವಾರ ನವಗ್ರಹಗಳಿಗೆ ಒಂಬತ್ತು ಶನಿವಾರ ಹೋಗಿ ನಾವು ಭಕ್ತಿಯಿಂದ ಪೂಜೆ ಮಾಡಿಬಿಟ್ಟು ನಮ್ಮ ವಿಶ್ ಏನಿದೆಯೋ ಅದನ್ನು ಕೇಳ್ಕೊಳ್ಳೋದ್ರಿಂದ ಇಷ್ಟಾರ್ಥ ಸಿದ್ಧಿ ಆಗೋ ಚಾನ್ಸಸ್ ತುಂಬ ಇದೆ ಅಂತ ನಮ್ಮ ಅಜ್ಜಿನೂ ಹೇಳ್ತಿದ್ರು, ನಮ್ಮ ಅಮ್ಮನೂ ಹೇಳ್ತಿದ್ರು. ಆ್ಯಂಡ್ ಎಲ್ಲೋ ನಾನು ಕೇಳಿದ ನೆನಪು ಕೂಡ, ಆ್ಯಂಡ್ ಎಲ್ಲೋ ಓದಿದ್ದೀನೂ ಕೂಡ. ಸೊ ನನಗೆಲ್ಲೋ ಒಂದು ಕಡೆ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿಬಿಟ್ಟು ನಾನಿವತ್ತಿಲ್ಲೂ ಬಂದು ಹೂವು ಏರಿಸಿ, ತುಳಸಿ ಎಲೆ ಎಲ್ಲ ಏರಿಸಿ, ನನ್ನ ವಿಶ್ ಮತ್ತು ಪ್ರೇಯರ್ ಮಾಡಿಕೊಂಡು ಬಂದೆ. ಏನೋ ಒಂಥರ ಖುಷಿ ಆಯಿತು ಆ್ಯಂಡ್ ತುಂಬ ಮನಸ್ಸು ಹಗುರ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲ ದೇವ್ರದ್ದು ದರ್ಶನ ಮಾಡಿಕೊಂಡು ಮುಂದೆ ಪ್ರಸಾದ ಕೊಡ್ತಾಯಿದ್ರು, ಖಾರ ಪೊಂಗಲ್ ಮಾಡಿದರು. ಸಾಮಾನ್ಯವಾಗಿ ನಮಗೆ ಮನೆಗಳೆಲ್ಲ ಮಾಡಿದ್ರೆ ಇಷ್ಟನೇ ಆಗೋದಿಲ್ಲ, ಬಟ್ ದೇವಸ್ಥಾನದಲ್ಲಿ ಪ್ರಸಾದ ಮಾತ್ರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿಂದು ದೋಸೆ ಪಾರ್ಸೆಲ್ ಕಟ್ಟಿಸ್ಕೊಂಡು ಬಂದು ನಾಷ್ಟ ಮಾಡೋಣ ಅಂತ ನಾಷ್ಟ ಮಾಡಿದೆ. ಅದಾಗಿದ ತಕ್ಷಣ ನಮ್ಮಮ್ಮನ ಜೊತೆ ಊಟ ತಿನ್ನೋಣ ಅಂತ ಉಡುಪಿ ಗಾರ್ಡನ್ಗೆ ಹೋದೆ. ಅಲ್ಲೂ ಕೂಡ ಅಷ್ಟೇ, ನಮ್ಮಮ್ಮ ಸೌತ್ ಇಂಡಿಯನ್ ಮೀಲ್ಸ್ ಆರ್ಡರ್ ಮಾಡಿದರು. ಆ್ಯಂಡ್ ನನಗೆ ಅಷ್ಟೊಂದು ಇಷ್ಟ ಇರಲಿಲ್ಲ. ನನಗೆ ಆ್ಯಕ್ಚುಲಿ ಕ್ಯಾರೆಟ್ ಹಲ್ವ ತಿನ್ನಬೇಕಂತ ಇತ್ತು. ನಮ್ಮಮ್ಮ ಬೇರೆದೇನಾದರೂ ತಿನ್ನು ಅಂತ ಇದ್ದರು. ಬಟ್ ನಂಗೆ ನೂಡಲ್ಸ್ ಯಾಕೋ ತುಂಬಾ ತುಂಬ ಇಷ್ಟ ಆಗ್ತಾಯಿದೆ, which I have to not eat, but ಅಂದರೂ ತಿಂತಾನೇ ಇದ್ದೀನಿ. ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಮಧ್ಯಾಹ್ನ ಊಟ ನೂಡಲ್ಸ್ ತಿಂದಿದ್ದಾಯಿತು. ಅದಾದಮೇಲೆ ಮತ್ತೆ ಸಾಯಂಕಾಲ ಆಯಿತು. ಆ್ಯಂಡ್ ವಾಕಿಂಗ್ ಎಕ್ಸಸೈಸ್ ಅಂತೂ ಇದ್ದೇ ಇರುತ್ತೆ ಮಂಡೇ ಟು ಸ್ಯಾಟರ್ಡೆ. ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೇಳಿ ಫ್ರೆಂಡ್ ಜೊತೆ ಆಚೆ ಬರ್ಗರ್ ಮತ್ತು ಫ್ರೆಂಚ್ ಫ್ರೈಸ್ ತಿನ್ನೋಣ ಅಂತ ಹೋದೆ. ಆ್ಯಂಡ್ ನಾನು ಟ್ರೈ ಮಾಡಿದ್ದೇನೆಂದರೆ ವೆಜ್ ಬರ್ಗರ್ ತುಂಬ ಸಖತ್ತಾಗಿತ್ತು. ಎರಡು ವೆಜ್ಜಸ್ ಇಟ್ಟಿದ್ದರು ಅದರೊಳಗಡೆ. Oh my God, it was literally yummy ಅಂತಲೇ ಹೇಳ್ಬೋದು. ಅದನ್ನು ಕೂಡ ತಿಂದಿದ್ದಾಯಿತು. ಆ್ಯಂಡ್ ಹಾಗೆ ಲಾಸ್ಟಲ್ಲಿ ಫ್ರೆಂಚ್ ಫ್ರೈಸ್ ಕೂಡ ತಿಂದ್ವಿ. ಆ್ಯಂಡ್ ಒಂದು ಲೈಮ್ ಜ್ಯೂಸ್ ಕೂಡ ಕುಡ್ದಿದ್ದಾಯಿತು. ಸೊ ಇದಾಗಿತ್ತು ನನ್ನ Saturday. I hope you like my video. ಒಂದು ಲೈಕ್, ಶೇರು, ಕಮೆಂಟ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.